Good morning. ವಾರದ ವಿಷಯ ಏನಿವತ್ತು? ಆಹಾರಗಳು ಮತ್ತು ನೀರು. ಆಹಾರಗಳನ್ನ ಪ್ರತಿ ದಿವಸ ನೀವು ಊಟ ಮಾಡ್ತೀರಿ. ದಿವಸ ಒಂದೊಂಥರ, ಒಂದ್ ದಿವಸ ಚಿತ್ರಾನ್ನ, ಒಂದ್ ದಿವಸ ಉಪ್ಪಿಟ್ಟು, ಅವಲಕ್ಕಿ, ರೊಟ್ಟಿ, ಚಪಾತಿ, ಒಂದ್ ದಿವಸ ದಿವಸ ಒಂದೊಂದ್ ಥರದ ಆಹಾರಗಳನ್ನ ಊಟ ಮಾಡ್ತೀರಾ ಇಲ್ಲ? ನೀವು ಊಟ ಮಾಡಿದ್ರೆ ಮಾತ್ರ ಬೆಳವಣಿಗೆಯಾಗಿ ಚೆನ್ನಾಗಿ ದೊಡ್ಡರಾಗ್ತೀರಿ. ನೀವು ದೊಡ್ಡರಾಗ್ತೀರಾ ಇಲ್ಲ? ಊಟ ಮಾಡ್ತೀರಾ ಎಲ್ಲಾರು? ಊಟ ಮಾಡಲ್ವಾ? ಮತ್ತೆ ಹೇಳ್ರಿ, ಮತ್ತೆ ಊಟ ಮಾಡ್ತೀರಾ? ಇಲ್ಲಿ ಎಲ್ಲಾರು ಒಂದೊಂದು ಐಟಮ್ ಮಾಡ್ಕೊಂಡ್ ಬಂದಿದ್ದೀರಿ. ಈಗ ಆಹಾರಗಳು ಪರಿಚಯ ಮಾಡ್ಕೊಳಣ, ಯಾವ್ಯಾವ ಅದಾವ ಅಂತಂದು ಮಾಡ್ಕೊಳಣ್ರ. ಇದೇನಪ್ಪ ಇದು? ಇಡ್ಲಿ. ಏನಿದು? ಇಡ್ಲಿ. ಇದೇನಿದು? ಚಿತ್ರಾನ್ನ. ಇವೆಲ್ಲ ಚಿತ್ರಾನ್ನ, ಅಷ್ಟು ಇವೆಲ್ಲ ಚಿತ್ರಾನ್ನ. ಇದೇನಿದು? ಮೆಂತೆ ರೈಸ್, ಮೆಂತೆ ಸೊಪ್ಪಿಂದು ರೈಸ್. ಯಾವ ಕಲರ್ ಇದೆ ಇದು? ಯಾವ ಕಲರ್ ಇದೆ? ಗ್ರೀನ್. ಇದು ಪುಳಿಯೋಗರೆ. ಇದು ಸ್ವೀಟ್ ಇದೆ, ಕೊಬ್ಬರಿ ಚಿನ್ನಿ. ಆಮೇಲೆ ಪಾಯಸ, ಶಾವಿಗೆ ಪಾಯಸ. ಇದೇನಪ್ಪ ಇದು? ಇದು ಅವಲಕ್ಕಿ ಉಂಡೆ ಅಂತೆ. ಏನಿದು? ಅವಲಕ್ಕಿ ಉಂಡೆ. ಆಮೇಲೆ ಇದೊಂದು ಸ್ವೀಟ್ ಇದೆ ನೋಡ್ರಿ, ಕೇಸರಿ ಬಾತ್. ಇವೆರಡು ಏನಿವು? ಕೇಸರಿ ಬಾತ್. ಆಮೇಲೆ ಇದೇನಪ್ಪ ಇದು? ರವಿ ಉಂಡೆ. ಇದೇನಿದು? ಕ್ಯಾರೆಟ್. ಇವನ್ನ ಊಟದ ಜೊತೆಗೆ ಕ್ಯಾರೆಟ್, ಸೌತೆಕಾಯಿ, ಮೂಲಂಗಿ ಇವನ್ನೆಲ್ಲ ತಿನ್ಬೇಕು. ಆಮೇಲೆ ಇಲ್ಲೊಂದು ಬ್ರೆಡ್ಡಿನ ಸ್ವೀಟ್ ಮಾಡಿದ್ದಾರೆ. ಬ್ರೆಡ್ಡಿಂದು ಸ್ವೀಟ್ ಇದು. ಏನಿದು? Bread sweet. ಆಮೇಲೆ ಇದೇನಪ್ಪ ಇದು? ಪೂರಿ. ಇದೇನಪ್ಪ ಇದು? ಅದೇ ಯಾವ ಸ್ವೀಟ್ ಇದು? ಮೈಸೂರು ಪಾಕ್. Very good. ಮತ್ತೆ ಇದು ದೋಸೆ. ಆಮೇಲೆ ಆಲೂಗಡ್ಡೆ ಪಲ್ಯ ದೋಸೆ ಜೊತೆಗೆ. ಆಮೇಲೆ ರೊಟ್ಟಿ, ರೊಟ್ಟಿ ಜವಳಿಕ ಪಲ್ಯ. ಆಮೇಲೆ ಇವೇನಪ್ಪ ಇವು? ಚಕ್ಲಿ. ಇದೇನಪ್ಪ ಇದು? ಸೇಬೆ ಹಣ್ಣು.
ಇರ್ಲಿ ಇರ್ಲಿ. ಇವನ್ನೆಲ್ಲ ಆಹಾರಗಳನ್ನ ಊಟ ಮಾಡ್ತೀರಿ ನೀವು. ಹಾ, ಊಟ ಮಾಡ್ತೀರಾ ಇಲ್ಲ? ಆಮೇಲೆ ಚಪಾತಿ ಒಂದೈತೆ ನೋಡಿ. ಏನಿದು? ಚಪಾತಿ. ಚಪಾತಿ ಯಾವ ಶೇಪ್ನಲ್ಲಿದೆ? ಸರ್ಕಲ್. ಯಾವ ಶೇಪ್ನಲ್ಲಿದೆ ಚಪಾತಿ? ಸರ್ಕಲ್. ನೋಡಿದ್ರೆ ಇವನ್ನೆಲ್ಲ ಊಟ ಮಾಡ್ತೀರಾ ದಿವಸ? ಕ್ಲಾಪ್ ಕೊಡಿ.